ನಮಸ್ತೆ ವೀಕ್ಷಕರೇ, LUCKY MEDIA KANNADA YouTube ಚಾನಲ್ಗೆ ಸ್ವಾಗತ. ವೀಕ್ಷಕರ, I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ವೀಕ್ಷಕರೇ, ಇನ್ನೇನು ಕೆಲವೇ ದಿನಗಳಲ್ಲಿ ಬಿಹಾರಕ್ಕೆ ವಿಧಾನಸಭಾ ಚುನಾವಣೆ ನಡೆಯುವ ಎಲ್ಲ ಸಾಧ್ಯತೆಗಳಿದೆ. ಈ ಒಂದು ಬಿಹಾರದ ವಿಧಾನಸಭಾ ಚುನಾವಣೆ ನಡೆಯುವ ಮುನ್ನ ಬಂದಿರತಕ್ಕಂಥ ಮೊದಲ ಸಮೀಕ್ಷೆ ಅಂತ ಹೇಳಿದ್ರು ಕೂಡ ತಪ್ಪಾಗಲಾರ್ದು. ಅದರಲ್ಲೂ ಕೂಡ ಪೋಲ್ ಟ್ರ್ಯಾಕರ್ ಸಮೀಕ್ಷೆ ಅತಿ ದೊಡ್ಡ ಒಂದು ಅಂಕಿ ಅಂಶವನ್ನು ಕೊಡ್ತಾ ಇದೆ ಬಿಹಾರದ ಚುನಾವಣಾ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ. ಸೊ ಸ್ನೇಹಿತರೆ, ಇಲ್ಲಿ ಸುಮಾರು ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡ್ತಾ ಹೋಗ್ತಿದೆ ಪೋಲ್ ಟ್ರ್ಯಾಕರ್ ಸಮೀಕ್ಷೆ ಅನ್ನುವಂಥದ್ದು. ಸೊ ಇದಕ್ಕೆ ಸಂಬಂಧಪಟ್ಟಾಗೆ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಸೊ ಎಲ್ಲ ಪ್ರಶ್ನೆಗಳಿಗೂ ಕೂಡ ಉತ್ತರವನ್ನು ಹುಡುಕ್ತಾ ಹೋಗೋಣ. ಸೊ ಯಾರೇನು ನಮ್ಮ Lucky Media Kannada YouTube channel subscribe ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ವೀಕ್ಷಕರೇ, ಪೋಲ್ ಟ್ರ್ಯಾಕರ್ನ ಸಮೀಕ್ಷೆಯನ್ನು ಓರೆಗೆ ಹಚ್ಚಿದಾಗ ಅಲ್ಲಿರ್ತಕ್ಕಂತಹ ಕೆಲವು ಸತ್ಯ ಸಂಗತಿಗಳು ಆಚೆ ಬರ್ತಾ ಹೋಗುತ್ತೆ ಅನ್ನುವಂಥದ್ದು. ಸೊ ಮೊದಲನೇದಾಗಿ ನೋಡ್ತಾ ಹೋಗೋಣ ಸ್ನೇಹಿತರೆ, ಬಿಹಾರದಲ್ಲಿ ಯಾರು ಅಧಿಕಾರಕ್ಕೆ ಬರ್ತಾರೆ ಅನ್ನುವಂಥದ್ದು ಸಮೀಕ್ಷೆ ನೀಡ್ತಾ ಇದೆ. ವೀಕ್ಷಕರೇ, ಬಿಹಾರ ಇನ್ನೂರ ನಲವತ್ನಾಲ್ಕು ಸದಸ್ಯ ಬಲವನ್ನು ಹೊಂದಿರತಕ್ಕಂತಹ ಒಂದು ವಿಧಾನಸಭೆ ಅಂತ ಹೇಳಿದ್ರು ಕೂಡ ಹೇಳ್ಬೋದು. ಸೊ ಇದಕ್ಕೆ ಬಿಹಾರದಲ್ಲಿ ಆಡಳಿತ ನಡೆಸಬೇಕು ಅಂತಂದರೆ ಯಾವುದೇ ಪಕ್ಷನೂ ಕೂಡ ನೂರ ಇಪ್ಪತ್ತೆರಡು ಕ್ಷೇತ್ರಗಳನ್ನ ಗಳಿಸಲೇಬೇಕಾಗುತ್ತೆ. ಸೊ ಸಮೀಕ್ಷೆಯಲ್ಲಿ ಕೊಡ್ತಾ ಇದೆ ಎನ್ ಡಿ ಎ ಮೈತ್ರಿಕೂಟ ನೂರ ಹನ್ನೆರಡು ಕ್ಷೇತ್ರಗಳನ್ನ ಗಳಿಕೆ ಮಾಡುತ್ತೆ ಅನ್ನುವಂಥದ್ದು. ಇಂಡಿಯಾ ಮೈತ್ರಿಕೂಟ ನೂರ ಇಪ್ಪತ್ತಾರು ಕ್ಷೇತ್ರಗಳಲ್ಲಿ ಗೆಲುವಿನ ನಗೆಯನ್ನು ಬೀರುತ್ತೆ ಅನ್ನುವಂಥದ್ದು. ಅದ್ರ ಜೊತೆಗೆ ಪ್ರಶಾಂತ್ ಕಿಶೋರ್ ಅವರ ಪಕ್ಷ ಜನಸ್ವರಾಜ್ ಪಕ್ಷ ಕೇವಲ ಒಂದು ಸ್ಥಾನಕ್ಕೆ ಮಾತ್ರ ತೃಪ್ತಿ ಪಡಬೇಕಾಗುತ್ತೆ ಅನ್ನುವಂಥದ್ದು ಬಿಹಾರದ ವಿಧಾನಸಭಾ ಚುನಾವಣೆಗೆ ಸಂಬಂಧಪಟ್ಟ ಅಂಕಿ ಅಂಶವನ್ನು ಕೊಡ್ತಾ ಇದೆ ಪೋಲ್ ಟ್ರ್ಯಾಕರ್ನ ಸಮೀಕ್ಷೆ ಅನ್ನುವಂಥದ್ದು. ವೀಕ್ಷಕರೇ, ಈ ಅಂಕಿ ಅಂಶಗಳನ್ನು ನೋಡ್ತಾ ಹೋದಾಗ ಎಲ್ಲ ಈ ಎಲ್ಲ ಅಂಕಿ ಅಂಶಗಳನ್ನು ನೋಡ್ತಾ ಹೋಗ ನೋಡ್ತಾ ಹೋದಾಗ ಎಲ್ಲ ಒಂದು ರೀತಿ India bloc N D A ಮೈತ್ರಿಕೂಟದಿಂದ ಮುನ್ನಡೆಯನ್ನು ಕಾಯ್ದುಕೊಂಡಿದೆ ಅನ್ನುವಂಥದ್ದು ಇಲ್ಲಿ ಸ್ಪಷ್ಟವಾಗಿ ಸಿಗ್ತಾ ಹೋಗುತ್ತೆ ಅನ್ನುವಂಥದ್ದು. ಇನ್ನು ಎನ್ ಡಿ ಎ ಮೈತ್ರಿಕೂಟದಲ್ಲಿ ಯಾವ ಯಾವ ಪಕ್ಷಗಳು ಗುರುತಿಸ್ಕೊಂಡಿದೆ ಅಂತಂದರೆ ಎನ್ ಡಿ ಎ ಮೈತ್ರಿಕೂಟ, BJP ಇದೆ, ಜೆ ಡಿ ಯು ಮೈತ್ರಿಕೂಟ, ಜೆ ಡಿ ಯು ಪಕ್ಷ ಇದೆ, ಜೊತೆಗೆ ಚಿರಾಗ್ ಪಾಸ್ವಾನ್ ಅವರ ಪಕ್ಷ ಮಾಂಜಿ, ಈ ರೀತಿ ನಾಲ್ಕು ಪಕ್ಷಗಳು ಸೇರಿಕೊಂಡು ಎನ್ ಡಿ ಎ ಮೈತ್ರಿಕೂಟವನ್ನು ಮುನ್ನಡೆಸ್ತಾ ಇದೆ ಬಿಹಾರದಲ್ಲಿ ಅನ್ನುವಂಥದ್ದು. ಇನ್ನು ಮಹಾಗಠಬಂಧನ್ ಅನ್ನುವಂತಹ ಏನು ಮೈತ್ರಿಕೂಟ ಇದೆಯಲ್ಲ ಬಿಹಾರದಲ್ಲಿ, ಇದನ್ನು Congress ಮತ್ತು ಆರ್ ಜೆ ಡಿ ಜೊತೆಗೆ ಕಮ್ಯುನಿಸ್ಟ್ ಪಕ್ಷ ಮೂರು ಪಕ್ಷಗಳನ್ನು ಒಳಗೊಂಡಿರ್ತಕ್ಕಂತಹ ಮಹಾಗಠಬಂಧನ್ ಘಟಬಂಧನ್ ಮೈತ್ರಿಕೂಟವನ್ನು ಮುನ್ನಡೆಸ್ತಾ ಇದೆ ಬಿಹಾರದಲ್ಲಿ ಅನ್ನುವಂಥದ್ದು. ಇನ್ನು ಪ್ರಶಾಂತ್ ಕಿಶೋರ್ ಅವರು ಜನಸ್ವರಾಜ್ ಪಕ್ಷವನ್ನು ಒಬ್ಬಂಟಿಯಾಗಿ ಅವರೆಲ್ಲ ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡ್ತಿದ್ರ ಮುಖಾಂತರ ಕೇವಲ ಒಂದು ಕ್ಷೇತ್ರ ಗಳಿಕೆಯಲ್ಲಿ ಮಾತ್ರ ಅವರು ಸಫಲರಾಗ್ತಾರೆ ಅನ್ನುವಂಥದ್ದು ಇಲ್ಲಿ ಅಂಕಿ ಅಂಶವನ್ನು ಕೊಡ್ತಾ ಇದೆ ಪೋಲ್ ಟ್ರ್ಯಾಕರ್ನ ಸಮೀಕ್ಷೆ ಅನ್ನುವಂಥದ್ದು. ಸೊ ಈ ಮುಖಾಂತರ ಎನ್ ಡಿ ಎ ಮೈತ್ರಿಕೂಟ ಇಂಡಿಯಾ ಮೈತ್ರಿಕೂಟದಿಂದ ಕೆಲವು ಸಂಖ್ಯೆಗಳಲ್ಲಿ ಹಿಂದುಳಿಯುತ್ತೆ ಅನ್ನುವಂಥದ್ದಲ್ಲಿ ಕಾಣಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಇನ್ನು ಎರಡನೇ ಪ್ರಶ್ನೆ, ಯಾವ ಪಕ್ಷಕ್ಕೆ ಎಷ್ಟು ವೋಟ್ ಶೇರ್ ಗಳಿಕೆ ಇದೆ ಅನ್ನುವಂಥದ್ದು ಪ್ರಶ್ನೆನ ನೋಡ್ತಾ ಹೋಗೋಣ. ಸೊ ಯಾವ್ಯಾವ ಪಕ್ಷ ಎಷ್ಟೆಷ್ಟು ವೋಟ್ ಶೇರನ್ನು ತಗೊಳ್ತಾ ಇದೆ ಅನ್ನುವಂಥದ್ದು. ಸೊ ಪೋಲ್ಟ್ರ್ಯಾಕ್ಟರ್ನ ಸಮೀಕ್ಷೆಯ ಪ್ರಕಾರ ಎನ್ ಡಿ ಎ ಮೈತ್ರಿಕೂಟ ಬರೋಬ್ಬರಿ ನಲವತ್ತೆರಡು ಪಾಯಿಂಟ್ ಏಟ್ ಎಂಟು ಮ ಶೇಕಡವಾರು ಮತಗಳಿಕೆಯನ್ನು ಮಾಡಿದರೆ, ಇಂಡಿಯಾ ಮೈತ್ರಿಕೂಟ ಮಹಾಗಠಬಂಧನ್ ಮೈತ್ರಿಕೂಟ ನಲವತ್ನಾಲ್ಕು ಪಾಯಿಂಟ್ ಎರಡು ಶೇಕಡವಾರು ಮತಗಳಿಕೆಯನ್ನು ಮಾಡುತ್ತೆ. ಈ ಮುಖಾಂತರ ಎನ್ ಡಿ ಎ ಮೈತ್ರಿಕೂಟಕ್ಕಿಂತ ಇಂಡಿಯಾ ಮೈತ್ರಿಕೂಟ ಒನ್ ಪಾಯಿಂಟ್ ಟೂ ಪರ್ಸೆಂಟ್ ಒಂದು ಪಾಯಿಂಟ್ ಎರಡು ಪರ್ಸೆಂಟಷ್ಟು ಹೆಚ್ಚಿನ ಮತಗಳಿಕೆ ಮಾಡುತ್ತೆ. ಈ ಮುಖಾಂತರ ಹದಿನಾಲ್ಕು ಸೀಟ್ ವೇರಿಯೇಷನನ್ನು ಎಕ್ಸ್ಟ್ರಾ ಪಡ್ಕೊಳ್ತಾ ಇದೆಯಾ ಎನ್ ಡಿ ಎ ಮೈತ್ರಿಕೂಟಕ್ಕಿಂತ ಇಂಡಿಯಾ ಮೈತ್ರಿಕೂಟ ಅನ್ನುವಂಥದ್ದು. ಈ ಮುಖಾಂತರ ಮಹಾಗಠಬಂಧನ್ಗೆ ಎಲ್ಲ ಒಂದು ರೀತಿ ಹದಿನಾಲ್ಕು ಸೀಟ್ಗಳ ಒಂದು ಪ್ಲಸ್ ಕಾಣಸಿಗ್ತಾ ಹೋಗ್ತಾ ಇದೆ ಒನ್ ಪಾಯಿಂಟ್ ಟೂ ಪರ್ಸೆಂಟ್ನ ಮತ ಶೇಕಡವಾರು ಮತದಾನದ ಒಂದು ಮತದ ವ್ಯತ್ಯಾಸದಿಂದ ಅನ್ನುವಂಥದ್ದು. ಈ ಮುಖಾಂತರ ಜನಸ್ವರಾಜ್ ಪಕ್ಷ ಟೂ ಪಾಯಿಂಟ್ ಸೆವೆನ್ ಪರ್ಸೆಂಟ್ ಮತಗಳಿಕೆಯನ್ನು ಮಾಡುತ್ತೆ ಅನ್ನುವಂಥದ್ದು ಹೇಳ್ತಿದ್ರೆ, ಇತರರು ಕೂಡ ಟೆನ್ ಪಾಯಿಂಟ್ ತ್ರೀ ಪರ್ಸೆಂಟಷ್ಟು ಮತಗಳಿಕೆ ಮಾಡುತ್ತೆ ಅನ್ನುವಂಥದ್ದು. ಈ ಮುಖಾಂತರ ಮಹಾಗಠಬಂಧನ್ ಎನ್ ಡಿ ಎ ಮೈತ್ರಿಕೂಟಕ್ಕಿಂತ ಒನ್ ಪಾಯಿಂಟ್ ಟು ಎಕ್ಸ್ಟ್ರಾ ಮತಗಳಿಕೆಯ ಮುಖಾಂತರ ಬರೋಬ್ಬರಿ ಹದಿನಾಲ್ಕು ಸೀಟ್ಗಳ ವೇರಿಯೇಷನನ್ನು ಕಾಣ್ತಿ ಕಾಣಿಸ್ತಾ ಕಾಣಿಸ್ತಾ ಇದೆ ಅನ್ನುವಂಥದ್ದು ಸ್ಪಷ್ಟವಾಗಿ ಕಾಣಿಸಿಗ್ತಾ ಹೋಗ್ತಿದೆ ಸ್ನೇಹಿತರೆ. ಇನ್ನು ಸ್ನೇಹಿತರೆ, ಮುಂದಿನ ಇಂಪಾರ್ಟೆಂಟ್ ಆಗಿರ್ತಕ್ಕಂತಹ ಯಾರಾಗ ಯಾರಾಗಬೇಕು ಬಿಹಾರದ ಮುಂದಿನ ಮುಖ್ಯಮಂತ್ರಿ ಅನ್ನುವಂತಹ ಪ್ರಶ್ನೆಗೂ ಕೂಡ ಪೋಲ್ ಟ್ರ್ಯಾಕರ್ನಲ್ಲಿ ಒಂದು ಕ್ಲಿಯರ್ ಆಗಿರ್ತಕ್ಕಂಥ ಮೆಸೇಜನ್ನು ಕೊಡ್ತಾ ಇದ್ದಾರೆ ಬಿಹಾರದ ಜನತೆ ಅನ್ನುವಂಥದ್ದು. ಸೊ ಈ ಮುಖಾಂತರ ಬಿಹಾರದಲ್ಲಿ ಯಾರಿಗೆ ಆ ಮುಖ್ಯಮಂತ್ರಿ ಹುದ್ದೆ ಲಭಿಸುತ್ತೆ ಚುನಾವಣೆಯಲ್ಲಿ ಅನ್ನುವಂತಹ ಒಂದು ಪ್ರಶ್ನೆಗೆ ಉತ್ತರವನ್ನು ಕೊಡ್ತಾ ಹೋಗ್ತಾ ಇದ್ದಾರೆ ಆ ಬಿಹಾರದ ಜನತೆ ಅನ್ನುವಂಥದ್ದು. ಪೋಲ್ ಟ್ರ್ಯಾಕರ್ನ ಸಮೀಕ್ಷೆಯ ಪ್ರಕಾರ ಮುಂದಿನ ಮುಖ್ಯಮಂತ್ರಿ ಯಾರಾಗ್ಬೋದು ಅನ್ನುವಂತಹ ಒಂದು ಅಂಕಿಅಂಶವನ್ನು ನೋಡಿದಾಗ ಸ್ನೇಹಿತರೆ ನೋಡ್ತಾ ಹೋಗಿ, ಮುಖ್ಯಮಂತ್ರಿ ಸ್ಥಾನಕ್ಕೆ ಜನರ ಆಯ್ಕೆ ಯಾರಪ್ಪ ಅಂತಂದರೆ ಸೊ ಶೇಕಡವಾರು ಮೂವತ್ತೊಂದರಷ್ಟು ಜನ ನಿತೀಶ್ ಕುಮಾರ್ ಅವರು ಆಗಬೇಕು ಅನ್ನುವಂತಹ ಒಂದು ಆಯ್ಕೆಯನ್ನು ಮಾಡ್ತಾ ಇದ್ದಾರೆ. ತೇಜಸ್ವಿ ಯಾದವ್ ಅವರ ಪರವಾಗಿ ಬರೋಬ್ಬರಿ ನಲವತ್ತ್ಮೂರು ಪರ್ಸೆಂಟ್ ಜನ ಆಯ್ಕೆಯನ್ನು ಬಯಸ್ತಾ ಇದ್ದಾರೆ ಅನ್ನುವಂಥದ್ದು. ಇನ್ನು ಪ್ರಶಾಂತ್ ಕಿಶೋರ್ ಅವರ ಪರವಾಗಿ ಶೇಕಡ ಒಂಬತ್ತರಷ್ಟು ಜನರು ಪ್ರಶಾಂತ್ ಕಿಶೋರ್ ಅವರು ಮುಖ್ಯಮಂತ್ರಿ ಆಗಬೇಕು ಅನ್ನುವಂತಹ ಒಂದು ಆಸೆ ಆಕಾಂಕ್ಷವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಅನ್ನುವಂಥ. ಇತರರಿಗೆ ಹದಿನೇಳು ಪರ್ಸೆಂಟ್ ಶೋ ಆಗ್ತಾ ಇದೆ. ಬಟ್ ಸ್ನೇಹಿತರೆ, ಇದನ್ನು ನಾವು ಈ ಟ್ಯಾಲಿಯನ್ನು ನೋಡಿದಾಗ ನಮಗೆ ತಿಳಿತಾ ಹೋಗುತ್ತೆ, ಎಲ್ಲ ಒಂದು ರೀತಿ ಆರ್ ಜೆ ಡಿಯ ಆರ್ ಜೆ ಡಿ ಪಕ್ಷಕ್ಕೆ ಎಲ್ಲ ಒಂದು ರೀತಿ ಒಲವಿದೆ ಬಿಹಾರದಲ್ಲಿ ಅನ್ನುವಂಥದ್ದು ಇಲ್ಲಿ ಕಾಣಸಿಗ್ತಾ ಹೋಗ್ತಿದೆ. ಅದರಲ್ಲೂ ಕೂಡ ತೇಜಸ್ವಿ ಯಾದವ್ ಅವರ ಮೇಲೆ ಒಂದು ರೀತಿ ಒಂದು ರೀತಿಯಾಗಿರ್ತಕ್ಕಂತಹ ಅವರ ಮೇಲೆ ಎಕ್ಸ್ಟ್ರಾ ಒಂದು ರೀತಿ ಕನ್ಸರ್ನ್ ಇದೆ ಬಿಹಾರದಲ್ಲಿ ಅನ್ನುವಂಥದ್ದು ಇಲ್ಲಿ ಕಾಣಸಿಗ್ತಾ ಹೋಗ್ತಿದೆ. ಎಲ್ಲೊಂದು ರೀತಿ ಈ ಒಂದು ಪರ್ಸಂಟೇಜನ್ನು ನೋಡಿದಾಗ ಎಲ್ಲೊಂದು ರೀತಿ ಬಿಹಾರದ ಜನತೆ ತೇಜಸ್ವಿ ಯಾದವರ ಪರವಾಗಿ ನಿಂತಿದ್ದಾರಾ ಅನ್ನುವಂಥದ್ದಲ್ಲಿ ಸ್ಪಷ್ಟ ಸಿಗ್ತಾ ಹೋಗ್ತಿದೆ. ಎಲ್ಲೊಂದು ರೀತಿ ನಿತೀಶ್ ಕುಮಾರ್ ಅವರಿಗೆ ಆಡಳಿತ ವಿರೋಧಿ ಅಲೆ ಏನಾದ್ರು ಎದುರಾಗ್ತಾ ಇದೆಯಾ, ಜೊತೆಗೆ ಅವರ ಒಂದು ಇತ್ತೀಚಿನದಲ್ಲಿ ಅವರ ಒಂದು ಬಿಹೇವಿಯರ್ ಏನಿದೆಯಲ್ಲ, ಒಂದು ಸಾಮಾಜಿಕವಾಗಿ ತೋರಿಸ್ತಾ ಇರ್ತಕ್ಕಂತಹ ಸಭೆ ಸಮಾರಂಭಗಳಲ್ಲಿ ತೋರಿಸ್ತಾ ಇರ್ತಕ್ಕಂತಹ ಒಂದು ವರ್ತನೆಯು ಕೂಡ ಎಲ್ಲೊಂದು ರೀತಿ ಅವರ ಒಂದು ಆರೋಗ್ಯದ ಆರೋಗ್ಯ ಸರಿಯಿಲ್ಲ ಅನ್ನುವಂತಹ ಒಂದು ಮುನ್ಸೂಚನೆ ಅನ್ನುವಂಥದ್ದು ಗೊತ್ತಾಗ್ತಿಲ್ಲ. ಬಟ್ ಅಲ್ಲಿರ್ತಕ್ಕಂತಹ ಶೇಕಡ ನಲವತ್ತ್ಮೂರರಷ್ಟು ಜನ ತೇಜಸ್ವಿ ಯಾದವರವರ ಪರವಾಗಿದ್ದಾರೆ ಅನ್ನುವಂಥದ್ದು ಇಲ್ಲಿ ಕಾಣಸಿಗ್ತಾ ಹೋಗ್ತಿದೆ ಸ್ನೇಹಿತರೆ. ಇನ್ನು ಸ್ನೇಹಿತರೆ, ಅದ್ರ ಜೊತೆ ಜೊತೆಗೆ ಇನ್ನೊಂದು ಪ್ರಶ್ನೆಯನ್ನು ಕೂಡ. ಇನ್ನು ವೀಕ್ಷಕರೇ, ಮೈತ್ರಿಯ ಶಕ್ತಿ ಮತ್ತು ನ್ಯೂನ್ಯತೆ ಏನು ಅನ್ನುವಂಥದ್ದು ಇಲ್ಲಿ ಕಾಣಸಿಗ್ತಾ ಹೋಗ್ತದೆ. ಸೊ ಆ ಪ್ರಶ್ನೆಗೂ ಕೂಡ ಉತ್ತರವನ್ನು ಕೊಡ್ತಾ ಹೋಗ್ತೀನಿ. ಸೊ ಇಲ್ಲಿ ಮೈತ್ರಿ ಅಂತ ಕೇಳಿದಾಗ ಎನ್ ಡಿ ಎ ಮತ್ತು ಇಂಡಿಯಾ ಮೈತ್ರಿಕೂಟವನ್ನು ನೋಡಿದಾಗ ಎಲ್ಲೊಂದು ರೀತಿ ಇಂಡಿಯಾ ಮೈತ್ರಿಕೂಟದಲ್ಲಿ Congress ಮತ್ತು ಆರ್ ಜೆ ಡಿ ಒಂದು ರೀತಿ ಪ್ರಾಬಲ್ಯವನ್ನು ಪಡ್ಕೊಳ್ತಾ ಇದೆ ಅನ್ನುವಂಥದ್ದು ಬಿಹಾರದಲ್ಲಿ. ಬಟ್ ಜೆ ಡಿ ಯು ಮತ್ತು ಬಿ ಜೆ ಪಿಯನ್ನು ನೋಡಿದಾಗ ಎಲ್ಲೊಂದು ರೀತಿ ಆಂತರಿಕ ಕಚ್ಚಾಟ ಜಾಸ್ತಿ ಆಗಿದೆ ಅನ್ನುವಂಥದ್ದಲ್ಲಿ ಕಾಣಸಿಗ್ತಾ ಹೋಗ್ತಿದೆ. ಅದರಲ್ಲೂ ಕೂಡ ಚಿರಾಗ್ ಪಾಸನ್ ಸ ಪಾಕ್ಷನ ಪಾಸ್ವಾನ್ ಅವರ ಪಕ್ಷವು ಕೂಡ ನಾವೆಲ್ಲ ಕ್ಷೇತ್ರಗಳಲ್ಲಿ ಕೂಡ ನಿಲ್ಲಬೇಕು ಅನ್ನುವಂಥ ಆಸೆ ಆಕಾಂಕ್ಷೆಯನ್ನು ಅವರು ಕೂಡ ವ್ಯಕ್ತಪಡಿಸಿದ್ದಾರೆ. ಅದರಲ್ಲೂ ಕೂಡ ಸೀಟ್ ಶೇರಿಂಗನ್ನು ನೋಡಿದಾಗ ನಮಗೆ ನಲವತ್ತರಿಂದ ಐವತ್ತು ಸೀಟ್ಗಳು ಬೇಕು ಅನ್ನುವಂಥದ್ದನ್ನು ಕೂಡ ಡಿಮ್ಯಾಂಡನ್ನು ಮಾಡ್ತಾ ಇದ್ದಾರೆ ಚಿರಾಗ್ ಪಾಸ್ವಾನ್ ಅವರ ಪಕ್ಷ ಅನ್ನುವಂಥದ್ದನ್ನು ಕೂಡ ನಾವು ಕೇಳ್ತಾ ಇದ್ದೀವಿ ಅನ್ನುವಂಥದ್ದು. ಅದ್ರ ಜೊತೆಗೆ ಜೆ ಡಿ ಯು ಅಂತ ಕೇಳಿದಾಗ ಎಲ್ಲ ಒಂದು ರೀತಿ ಜೆ ಡಿ ಯುನ ಜೆ ಡಿ ಯು ಮತ್ತು ಬಿ ಜೆ ಪಿಯ ನಡುವೆ ಒಂದು ರೀತಿ ಸೀಟ್ ಶೇರಿಂಗಲ್ಲಿ ಒಂದು ರೀತಿಯಾಗಿರ್ತಕ್ಕಂತಹ ಗಜ್ಜಗಾಟ ನಡೀತಾ ಇದೆ ಅನ್ನುವಂಥದ್ದಲ್ಲಿ ನಮಗೆ ಸ್ಪಷ್ಟವಾಗಿ ಕಾಣಸಿಗ್ತಾ ಇದೆ. ಈ ರೀತಿಯಾಗಿರ್ತಕ್ಕಂಥ ನ್ಯೂನ್ಯತೆಯನ್ನು ಕೂಡ ಈ ಎರಡು ಮೈತ್ರಿಕೂಟಗಳು ಹೊಂದಿದೆ ಅನ್ನುವಂಥದ್ದು. ಅದರಲ್ಲೂ ಕೂಡ N D N N D A ಮೈತ್ರಿಕೂಟಕ್ಕಿಂತ N D A ಮೈತ್ರಿಕೂಟದಲ್ಲಿ ಒಂದು ರೀತಿಯಾಗಿರ್ತಕ್ಕಂಥ ಬಿರುಕು ಆರಂಭವಾಗಿದೆ ಈ ಒಂದು ಮೈತ್ರಿಕೂಟದಲ್ಲಿ ಅಂತ ಹೇಳಿದ್ರು ಕೂಡ ತಪ್ಪಾಗಲಾರ್ದು ಅನ್ನುವಂಥದ್ದು. ಸೊ ಈ ಮುಖಾಂತರ ಮಹಾಗಠಬಂಧನ್, ಆರ್ ಜೆ ಡಿ ಮತ್ತು Congress ನ ಏನು ಮೈತ್ರಿಕೂಟ ಇದೆಯಲ್ಲ, ಒಂದು ರೀತಿ ಪ್ಲಸ್ ಸೈಡಲ್ಲಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗಲಾರ್ದು ಅನ್ನುವಂಥದ್ದು. ಇನ್ನು ಮುಂದಿನ ಪ್ರಶ್ನೆ ಯಾವುದಪ್ಪ ಅಂತಂದರೆ, ಇನ್ನು ವೀಕ್ಷಕರೇ, ನಿತೀಶ್ ಕುಮಾರ್ ಅವರ ಮನಸ್ಥಿತಿ ಅಂತಕ್ಕಂಥದ್ದು. ಸೊ ಸ್ನೇಹಿತರೆ, ಸುದೀರ್ಘ ಆಡಳಿತವನ್ನು ನಡೆಸಿರ್ತಕ್ಕಂತಹ ಒಂದು ಪಲ್ಟಿ ನಾಯಕ ಅಂತೇಳಿ ಹೆಸರಾಗಿರ್ತಕ್ಕಂಥ ನಿತೀಶ್ ಕುಮಾರ್ ಅವರು ಪ್ರಸ್ತುತ ಬಿಹಾರದ ಮುಖ್ಯಮಂತ್ರಿಯಾಗಿದ್ದಾರೆ. ಕೇವಲ ಜೆ ಡಿ ಯು ಕೇವಲ ನಲವತ್ತ್ಮೂರು ಕ್ಷೇತ್ರಗಳನ್ನ ಗೆದ್ದಿತ್ತು ಅನ್ನುವಂಥದ್ದು. ಈ ಮುಖಾಂತರ ಬಿ ಜೆ ಪಿಯ ಸಹಾಯದೊಂದಿಗೆ ಅವರು ಆಡಳಿತವನ್ನು ನಡೆಸ್ತಾ ಇದ್ದಾರೆ ಅನ್ನುವಂಥದ್ದು. ಬಟ್ ಪ್ರಸ್ತುತ ಜೆ ಡಿ ಯು ಎಲ್ಲ ಒಂದು ರೀತಿ ಸುದೀರ್ಘ ಆಡಳಿತ ವಿರೋಧಿ ಅಲೆ ಏನಾದರೂ ಎದುರಿಸ್ತಾ ಇದೆಯಾ ಅನ್ನುವಂಥದ್ರ ಜೊತೆಗೆ ಜೊತೆಗೆ ಬಿ ಜೆ ಪಿಯನ್ನು ಒಂದಿಗೂ ಕೂಡ ಅವಾಗವಾಗ ಅವರು ತಿಕ್ಕ ತಿಕ್ಕಾಟವನ್ನು ಮಾಡ್ಕೊಂಡಿದ್ದಾರೆ ಅನ್ನುವಂಥದ್ದು. ಅದ್ರ ಜೊತೆ ಜೊತೆಗೆ ನಿತೀಶ್ ಕುಮಾರ್ ಅವರು ನಿತೀಶ್ ಕುಮಾರ್ ಅವರು ಕೂಡ ಸಭೆ ಸಮಾರಂಭಗಳಲ್ಲಿ ಅವರ ನಡವಳಿಕೆಯನ್ನು ಕೂಡ ತುಂಬ ಪ್ರಶ್ನಾಶಿ ಪ್ರಶ್ನೆಯನ್ನು ಹುಟ್ಟಿಸುತ್ತೆ ಅನ್ನುವಂಥದ್ದು, ಅವರ ಒಂದು ಆರೋಗ್ಯದ ಮತ್ತು ಅವರ ಮನಸ್ಥಿತಿಯನ್ನು ತೋರಿಸುತ್ತೆ ಅನ್ನುವಂಥದ್ದು. ನಾಡಗೀತೆ ಹಾಡುವಂತಹ ಸಂದರ್ಭದಲ್ಲೂ ಕೂಡ ಒಂದು ರೀತಿ ಮಾತನಾಡುವಂತಹ ಒಂದು ಮಧ್ಯದಲ್ಲಿ ಮಾತನಾಡುವಂತಹ ಒಂದು ಬಿಹೇವಿಯರನ್ನು ತೋರಿಸಿದ್ದಾರೆ ಅನ್ನುವಂಥದ್ದು. ಜೊತೆಗೆ I A S ಆಫೀಸರನ್ನು ಸಭೆಯಲ್ಲಿ ಕರೆದ್ಬಿಟ್ಟು ಅವರನ್ನು ಒಂದು welcome ಮಾಡುವಂತಹ ಸಂದರ್ಭದಲ್ಲಿ ಅವರ ತಲೆ ಮೇಲೆ ಹೂವಿನ ಕುಂಡವನ್ನು ಇಟ್ಕೊಂಡು ಅವರ ಒಂದು ಒಂದು ರೀತಿ ಇರ್ತಕ್ಕಂಥ ಅವಮಾನ ಮಾಡ್ತಕ್ಕಂಥದ್ದು ಇರ್ಬೋದು. ಜೊತೆಗೆ ಕೆಲವು ಸಮ ಸಮಾರ ಸಮಾರಂಭಗಳಲ್ಲಿ ನರೇಂದ್ರ ಮೋದಿಯವರ ಹೆಸರನ್ನು ಹೇಳೋದಕ್ಕೋಗಿ ವಾಜಪೇಯಿ ಹೆಸರನ್ನು ಹೇಳುವಂಥದ್ದು, ಈ ರೀತಿಯಾಗಿರ್ತಕ್ಕಂಥ ಸಾಲು ಸಾಲು ಅವರ ಒಂದು ಇನ್ಸಿಡೆಂಟ್ಸನ್ನು ನೋಡ್ತಾ ಹೋದಾಗ ಎಲ್ಲೊಂದು ರೀತಿ ನಿತೀಶ್ ಕುಮಾರ್ ಅವರು ಮಾನಸಿಕವಾಗಿ ಕುಗ್ಗಿದ್ದಾರಾ ಅಥವಾ ಅವರ ಒಂದು ಆರೋಗ್ಯದ ಸ್ಥಿತಿ ಸರಿ ಇಲ್ಲ ಅನ್ನುವಂತಹ ಪ್ರಶ್ನೆಗಳು ಕೂಡ ಕಾಣಸಿಗ್ತಾ ಹೋಗ್ತಿದೆ. ನೋಡಬೇಕಾಗುತ್ತೆ ಸ್ನೇಹಿತರೆ, ಮುಂದಿನ ದಿನಗಳಲ್ಲಿ ರಾಜಕೀಯವಾಗಿ ಯಾವ ರೀತಿ ಯಾವ ಸ್ಥಿತಿಯನ್ನು ನಿತೀಶ್ ಕುಮಾರ್ ಅವರು ಹೊಂದುತ್ತಾರೆ ಅನ್ನುವಂಥದ್ದು, ಅವರ ಪಕ್ಷ ಯಾವ ರೀತಿಯಾಗಿರ್ತಕ್ಕಂಥ ಸ್ಥಾನ ಗಳಿಕೆ ಮಾಡುವ ಮಾಡುತ್ತೆ ಅನ್ನುವಂಥದ್ದನ್ನ ಕಾದು ನೋಡಬೇಕಾಗುತ್ತೆ ಮುಂದಿನ ದಿನಗಳಲ್ಲಿ ಅನ್ನುವಂಥದ್ದು. ಇನ್ನು ಇದರ ಜೊತೆ ಜೊತೆಗೆ ಚಿರಾಗ್ ಪಾಸ್ವಾನ್ ಅವರ ಮನಸ್ಥಿತಿ ಹೇಗಿದೆ ಅನ್ನುವಂಥದ್ದು. ಚಿರಾಗ್ ಪಾಸ್ವಾನ್ ಅವರ ಮನಸ್ಥಿತಿ ಅವರೇ ಹೇಳಿಕೆ ಕೊಟ್ಟಾಗ ಎಲ್ಲ ಕ್ಷೇತ್ರಗಳು ಕೂಡ ಗೆ ಸ್ಟಾ ಎಲ್ಲ ಕ್ಷೇತ್ರಗಳು ಕೂಡ ನಿಲ್ಲಬೇಕು ಅನ್ನುವಂತಹ ಆಸಕ್ತಿಯನ್ನು ಹೊಂದಿದ್ದೇನೆ ಅನ್ನುವಂಥದ್ರ ಜೊತೆಗೆ ಅವರು ಇನ್ನೇನು ಕೇಂದ್ರ ಮಂತ್ರಿಮಂಡಲದಲ್ಲಿ ಇದ್ದರೂ ಕೂಡ ಆ ಒಂದು ಕ್ಷೇತ್ರ ಒಂದು ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಟ್ಟು ಬಿಹಾರ ವಿಧಾನಸಭಾ ಚುನಾವಣೆ ವಿಧಾನಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಲಿಕ್ಕೆ ತುಂಬ ಉತ್ಸುಕರಾಗಿದ್ದಾರೆ ಅನ್ನುವಂಥದ್ದು ನಮಗೆ ಕಾಣಸಿಗ್ತಾ ಹೋಗ್ತದೆ. ಜೊತೆಗೆ ಅದರಲ್ಲೂ ಕೂಡ ಅವರು ಸೀಟ್ ಶೇರಿಂಗ್ ವಿಷಯದಲ್ಲಿ ಜಾಸ್ತಿ ಡಿಮ್ಯಾಂಡನ್ನು ಮಾಡ್ತಾ ಇದ್ದಾರೆ. ನಮಗೆ ನಲವತ್ತರಿಂದ ಐವತ್ತು ಸೀಟ್ಗಳು ಬೇಕು, ಯಾಕಂದರೆ ಆಲ್ರೆಡಿ ನಾವು ಐದು ಲೋಕಸಭಾ ಸಂಸದರನ್ನ ಹೊಂದಿರುವ ಕಾರಣ ಅನ್ನುವಂತಹ ಒಂದು ಕಾರಣಗಳನ್ನು ಕೂಡ ಕೊಡ್ತಾ ಇದ್ದಾರೆ ಅನ್ನುವಂಥದ್ದು. ಬಟ್ ಇದಕ್ಕೆ ಎಷ್ಟು ಮಟ್ಟಿಗೆ BJP ಮತ್ತು ಜೆ ಡಿ ಯು ಒಪ್ಕೊಳ್ಳುತ್ತೆ ಅನ್ನುವಂಥದ್ದನ್ನ ಕಾದು ನೋಡಬೇಕಾಗುತ್ತೆ. ಬಟ್ ಪ್ರಸ್ತುತ ಪ್ರಸ್ತುತ ಬಿಹಾರದಲ್ಲಿರ್ತಕ್ಕಂತಹ ಪ್ರಸ್ತುತ ಒಂದು ರೀತಿಯಾಗಿರ್ತಕ್ಕಂಥ ವಾತಾವರಣದ ಪ್ರಕಾರ ಇಲ್ಲೊಂದು ರೀತಿ ಮಹಾಗಠಬಂಧನ್ಗೆ ಒಂದು ರೀತಿಯಾಗಿರ್ತಕ್ಕಂಥ ಮುನ್ನಡೆನ ಕೊಡ್ತಾ ಇದ್ದಾರೆ ಬಿಹಾರದ ಜನತೆ ಅನ್ನುವಂಥದ್ದು ನಮಗೆ ಕಾಣಸಿಗ್ತಾ ಹೋಗ್ತದೆ. ಅಂಕಿ ಅಂಶಗಳನ್ನು ಮತ್ತು ತೇಜಸ್ವಿ ಯಾದವರನ್ನು ಸಿ ಎಂ ಆಯ್ಕೆಯಲ್ಲಿ ಮುಂಚೂಣಿಯಲ್ಲಿ ಕಾಣಸಿಗ್ತಾ ಇದ್ದಾರೆ ಅನ್ನುವಂಥದ್ದು. ಸೊ ಇದು ಪೋಲ್ ಟ್ರ್ಯಾಕರ್ನ ಮೊದಲ ಸಮೀಕ್ಷೆ ಆಗಿರುತ್ತೆ ಸ್ನೇಹಿತರೆ. ಮುಂದಿನ ದಿನಗಳಲ್ಲೂ ಕೂಡ ಈ ಒಂದು ಟ್ರೆಂಡು ಕೆಳಗೂ ಹೋಗ್ಬೋದು ಅಥವಾ ಮೇಲೂ ಕೂಡ ಹೋಗ್ಬೋದು, ಅಥವಾ ಇದೇ ರೀತಿಯಾಗಿರ್ತಕ್ಕಂತಹ ಕನ್ಸಿಸ್ಟೆನ್ಸಿನೂ ಕೂಡ ಮೇಂಟೈನ್ ಮಾಡ್ಬೋದು. ಗೊತ್ತಾಗಲ್ಲ, ಗೊತ್ತಿಲ್ಲ ಸ್ನೇಹಿತರೆ. ಮುಂದಿನ ದಿನಗಳಲ್ಲಿ ಈ ಟ್ರೆಂಡ್ ಏನಾದರೂ ಬದಲಾವಣೆ ಆಗುತ್ತಾ ಅನ್ನುವಂಥದ್ದನ್ನ ಕಾದು ನೋಡಬೇಕಾಗುತ್ತೆ. ಬಟ್ ಇನ್ನೂ ಸಮಯ ತುಂಬ ಇರುವ ಕಾರಣ ಚೇಂಜಸ್ ಆಗುವಂಥ ಎಲ್ಲ ಸಾಧ್ಯತೆಗಳು ಕಾಣಸಿಗ್ತಾ ಹೋಗ್ತಾ ಇದೆ. ಸೊ ಇದಾಗಿತ್ತು ಸ್ನೇಹಿತರೆ ಇವತ್ತಿನ ವಿಶೇಷ. ನಾವು ಕೊಡ್ತಾ ಇರ್ತಕ್ಕಂಥ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸ್ನೇಹಿತರೆ, ಯಾರೆಲ್ಲ ಈ ವಿಡಿಯೋ ನೋಡೋರಿಗೆ ಧನ್ಯವಾದಗಳು. Thank you so much ವೀಕ್ಷಕರೇ.